ಸರ್ ನಮಸ್ತೆ.
ನಮಸ್ಕಾರ, ಹೇಳಿ ಪ್ರಶಾಂತ್.
ಹಾ, ಅದೇ ಶ್ರೀಕೃಷ್ಣಗೆ ಬೇಲ್ ಆಗಿದೆ ಸರ್. ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಕೂಡ ತುಂಬಾ ಇನಿಷಿಯೇಟಿವ್ ತಗೊಂಡಿದ್ರಿ ಈ ಪ್ರಕರಣದಲ್ಲಿ, ಆ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ. ಈಗ ಬೇಲ್ ಸಿಕ್ಕಿರೋದ್ರಿಂದ ಏನಾದ್ರು ಕೇಸಿಗೆ ಹಿನ್ನಡೆ ಆ ರೀತಿ ಏನಾದ್ರು ಅನ್ಸ್ತಿದ್ಯಾ ಹೇಗೆ ಸರ್?
ಇಲ್ಲ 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 ಇಲ್ಲ, ಈಗ ನಮ್ಮ ಸಮಾಜದ ಹೆಣ್ಮಗಳು, ಆಮೇಲೆ ಇಡೀ ಸಮಾಜ ಅವಳ ಬೆನ್ನಿಂದೆ ಇದೆ.
ಹ್ಮ್ ಹ್ಮ್ Okay sir.
ಯಾವುದೇ ಕಾರಣಕ್ಕೂ ಹಿಂದೆ ಸರಿಯೋ ಪ್ರಶ್ನೆನೇ ಇಲ್ಲ.
ಹ್ಮ್
ಇದು ಕಾನೂನು ಪ್ರಕ್ರಿಯೆ.
ಓಕೆ.
ಒಂದು ಕಾನೂನು ಏನ್ ಹೇಳುತ್ತೆ, ಈ ಫಂಡಮೆಂಟಲ್ ರೈಟ್ಸ್ ಅಂತ ಫಂಡಮೆಂಟಲ್ ರೈಟ್ಸ್ ಇದೆ.
ಹ್ಮ್
ಅವ್ರಿಗೆ ಒಂದು ರೈಟ್ಸ್ ಇದೆ, ರೈಟ್ ಹಕ್ಕಿದೆ, ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಹಕ್ಕಿದೆ. Hello, ಪ್ರತಿಯೊಬ್ಬ ಮನುಷ್ಯನಿಗೂ ಒಬ್ಬ ಹಕ್ಕಿದೆ.
okay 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 sir, okay ಕೇಳ್ತಿದ್ದೆ. ಹಾ
ಅದ್ರ ಪ್ರಕಾರ ಆತನ ಮೇಲೆ ಏನೆಲ್ಲ ಆ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ, ಆದ್ರೆ ಎಲ್ಲ ಟೋಟಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ ಆಗಿದೆ,
okay, including D N A ಆಗಿದೆ ಅನ್ನೋ.
Including D N A.
Yes sir.
ಈಗ ಅವ್ರದ್ದು ಏನು ಪಾಯಿಂಟ್ ಏನು ಅವ್ರದ್ದು, ಆ ನಂದು ನಮ್ ನಂದು ಮಗು ಅಲ್ಲ ಅಂತ ಹುಡುಗ,
ಶ್ರೀಕೃಷ್ಣ ಹೇಳ್ತಿದ್ದ.
ಹೌದು ನಂದು ಮಗು ಅಲ್ಲ, ನಾನು ಅದ್ರ ಅಪ್ಪ ಅಲ್ಲ ಅಂತ.
ಹ್ಮ್
ಆಮೇಲೆ ಅದಕ್ಕೆ ಅವರೇ ಹೇಳಿರೋದು ನಾವು ಡಿ ಎನ್ ಎಗೆ ಹೋಗ್ಬೇಕು ಅಂತ.
ಹ್ಮ್
ಸೊ ಈ ಡಿ ಎನ್ ಎ ಮತ್ತೆ ಚಾರ್ಜ್ ಶೀಟ್ ಆಗಕ್ಕೆ ಟೈಮು, ಯಾವುದೇ ಕೇಸ್ಗಳಿಗೆ ಇಷ್ಟಿಷ್ಟು ಇಷ್ಟಲ್ಲೇ ಚಾರ್ಜ್ ಶೀಟ್ ಹಾಕ್ಬೇಕಂತ ಇದೆ, ನಿಮ್ಗೆ ಗೊತ್ತಿದೆ.
ಓಕೆ. ಹ್ಮ್ ಈಗ ಚಾರ್ಜ್ ಶೀಟು ಸಲ್ಲಿಕೆ ಆಗಿದೆ.
ಒಂದು ಆ ಅದು ಇದಕ್ಕೆ ಈ ಈ ಕೇಸ್ಗೆ ಅರವತ್ತು ದಿವಸದೊಳಗಡೆ ಕೊಡ್ಬೇಕು ಪೊಲೀಸ್ನವರು, ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ಬೇಕು ಕೋರ್ಟ್ಗೆ.
ಹ್ಮ್ ಹ್ಮ್ ಓಕೆ.
ಬೇರೆ ಕೇಸ್ಗಳಿಗೆ ನೈಂಟಿ ಡೇಸ್ ಇರುತ್ತೆ, ಇದು ಸಿಕ್ಸ್ಟಿ ಡೇಸ್ ಒಳಗಡೆ ಅವರು ಕೊಟ್ಟಿಯಾಗಿದೆ.
ಹ್ಮ್ ಓಕೆ.
ಸಬ್ಮಿಟ್ ಮಾಡಿದ್ಮೇಲೆ ಅದು ಕೋರ್ಟ್ ಅಕ್ಸೆಪ್ಟ್ ಮಾಡ್ಕೊಂಡ ನಂತರ ಅದು ಎಲ್ರಿಗೂ ಗೊತ್ತಿರೋದೇ ಬೇಲ್ಗೆ ಹೋಗ್ತಾರೆ ಅಂತ ಹೈಕೋರ್ಟ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವರು ಸಂಪೂರ್ಣವಾಗಿ ಏನು ಸಹಕಾರ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ಅನ್ನೋದಕ್ಕಿಂತ ಡಿ ಎನ್ ಎಗೆ ಏನ್ ಬೇಕೋ ಅದು ಸಹಕಾರ ಆಗಿದೆ.
ಹ್ಮ್ ಓಕೆ.
ಪೊಲೀಸರ ದೃಷ್ಟಿನಲ್ಲಿ ಸಂಪೂರ್ಣ ಮುಗ್ದಿದೆ ಅಂತ ಅವರು ಕೊಟ್ಟಿದ್ದಾರೆ.
ಅಂದ್ರೆ ಇನ್ನೇನು ಇನ್ವೆಸ್ಟಿಗೇಷನ್ ಪಾರ್ಟ್ ಏನು ಇಲ್ಲ ಅಂತ.
ಇನ್ನು ಇಲ್ಲ, ಇನ್ನು ಆತರ ಎಲ್ಲ ಮುಗಿದೋಯ್ತು ಅಂತಲ್ಲ, ಟ್ರಯಲ್ ನಡೆಯೋದಿದೆಯಲ್ಲ ಇನ್ನು.
ಹ್ಮ್ ಹ್ಮ್ ಹ್ಮ್
ಇದು ಅಡ್ಡೆ ಸಾಕ್ಷಿ ಬೇಲ್ಗೆ ಕೊಡೋದಕ್ಕೆ ಏನೆಲ್ಲ ಇತ್ತು
ವಿಚಾರಣೆ. ಹ್ಮ್
ಆ ಪಾರ್ಟ್ ಮುಗ್ದಿದೆ ಅಂತ.
ಒಂದು ಪ್ರೈಮರಿ ಸ್ಟೇಜ್ ಮುಗ್ದಿದೆ ಅನ್ನೋದು.
ಆ
ಇನ್ನು ವಿಚಾರಣೆ ಇದೆ ನಡೀತಾ ಇರುತ್ತೆ.
ಇಲ್ಲ, ವಿಚಾರಣೆ ಬಾಕಿ ಇದೆ.
Yes sir.
ಅದು ಅದ್ರಲ್ಲಿ ನೀವು ಅದನ್ನ ನೋಡ, ಆ ಷರತ್ತುಬದ್ಧ ಅವ್ರೇನ್ ಬೇಲ್ ಕೊಟ್ಟಿದ್ದಾರೆ ಜಡ್ಜ್ ಸಾಹೇಬ್ರು, ಅದ್ರಲ್ಲಿ ಹೇಳಿದ್ದಾರೆ ಷರತ್ತುಬದ್ಧ ಬೇಲೆ ಇದು.
ಹಾ ಹಾ ಹ್ಮ್ ಅಂದ್ರೆ ಕೇಸಿಂದ ಏನು ಮುಕ್ತಿಗೊಳಿಸಿದೀವಿ ಅನ್ನೋಂಥದ್ದಲ್ಲ.
ಛೆ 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 ಇನ್ನು ಸ್ಟಾರ್ಟೇ ಆಗಿಲ್ಲ ಅದು ಟ್ರಯಲ್.
ಹೌದು ಹೌದು ಹೌದು.
ಚಾರ್ಜ್ ಶೀಟ್ ಕೊಟ್ಟ ಮೇಲೆ ಬೇಲ್ ಕೊಡುವಂತ ಕೋರ್ಟ್ ಸಹಜವಾಗಿ ಕೊಡ್ತದೆ, ಎಲ್ಲರಿಗೂ ಕೊಡ್ತದೆ.
Yes sir, yes sir.
ಆ ಬೇಲ್ ತಗೊಂಡ್ ಬಂದ್ಮೇಲೆ ಸಾಕ್ಷಿ ನಾಶ ಮಾಡೋದಾಗ್ಲಿ, ಆ ಹುಡ್ಗಿಗ್ ಬೆದರ್ಸೋದಾಗ್ಲಿ, ಅಥವಾ ನಮ್ಮ ಬೇರೆ ರೀತಿ ಆತ ಏನಾದ್ರು ಆಕ್ಟಿವಿಟೀಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಕ್ಯಾನ್ಸಲ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇರ್ತೀವಲ್ಲ ಆತನ ಆಕ್ಟಿವಿಟೀಸ್ ಏನಂತ.
ಓಕೆ.
ಆ ಮಗುಗ್ ಸಂಬಂಧಪಟ್ಟಿದ್ದಾಗ್ಲಿ, ಸಾಕ್ಷಿಗೆ ಸಂಬಂಧಪಟ್ಟಿದ್ದಾಗ್ಲಿ ಏನಾದ್ರು ಒಂಚೂರ್ ಮಾಡಿದ್ರೆ ನಾವು ಕಂಪ್ಲೇಂಟ್ ಕೊಟ್ಬಿಡ್ತೀವಿ.
ಅಂದ್ರೆ ಒಂದಷ್ಟು ಕಂಡೀಷನ್ ಹಾಕಿ ಬೇಲ್ ಕೊಟ್ಟಿರೋಂಥದ್ದು.
ಹೌದೌದೌದೌದು, ಕಂಡೀಷನ್ ಬೇಲೆ ಅದು, ಕಂಡೀಷನ್ ಬೇಲ್ ಅದು.
ಓಕೆ.
ಸರ್, ಈಗ ಬಹಳಷ್ಟು ಪ್ರಕರಣಗಳು
ಹ್ಮ್
ಬೇಲ್ ಕೊಟ್ ಕೊಡ್ತಾರಲ್ವಾ ಸರ್?
ಹೌದು.
ಅದೇ ರೀತಿ ಇದು ಕೊಡೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದರಲ್ಲಿ ಏನಾದ್ರೂ ಚಾರ್ಜ್ ಶೀಟ್ ಹಾಕದಿರ ಬೇಲ್ ಪ್ರಯತ್ನ ಪಟ್ರಲ್ಲ ಅವರು, ಚಾರ್ಜ್ ಶೀಟ್ ಹಾಕದೇ ಇದ್ದಾಗ ಅವರು ಬೇಲ್ ಪ್ರಯತ್ನ ಪಟ್ರೆ ಅಲ್ಲಿ ಡಿಸ್ಟ್ರಿಕ್ಟ್ ಕೋರ್ಟ್ ರಿಜೆಕ್ಟ್ ಮಾಡ್ತಲ್ವಾ?
ಓಕೆ. ಆಗಿರ್ಲಿಲ್ಲ. ಹೌದು.
ಇದು ಬೇಲ್ ಎಲಿಜಿಬಿಲಿಟಿ ಬಂದಾಗ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ನಮ್ದು ಕೂಡ ಏನು ಇಲ್ವಲ್ಲ ಇದರಲ್ಲಿ, ಅವನ್ ಜೈಲಲ್ಲಿ ಇರ್ಬೇಕು ಆ ಹುಡುಗ ಅಂತ ನಮ್ದೇನ್ ಅಲ್ವಲ್ಲ, ಆ ತರ ಅಭಿಪ್ರಾಯನೇ ಅಲ್ವಲ್ಲ ನಮ್ದು.
ಖಂಡಿತ ಖಂಡಿತ. ಅವನು ಈ ಹುಡುಗಿ ಇದು ಅಭಿಪ್ರಾಯ ಆಗ್ಲಿ ಮನೆಯವ್ರದ್ದಾಗ್ಲಿ, ಅವನು ಈ ಮಗುವಿನ ಅಪ್ಪ, ಮದ್ವೆ ಆಗ್ಬೇಕು ಅನ್ನೋಂಥದ್ದು ಅಷ್ಟೇ ಬಿಟ್ರೆ.
ಅಷ್ಟೇ ತಾನೆ, ಜೈಲಲ್ಲಿ ಇರ್ಬೇಕು ಅಂತ ಡೇ ಒನ್ ಇಂದ ನಾವ್ ಹೇಳೋದಿಲ್ಲ, ಮುಂದೆನೂ ಹೇಳೋದಿಲ್ಲ.
Yes sir, yes sir.
ಅದರಿಂದ ಇದು ನಿಂತೋಗೋದೋ ಹಿನ್ನೆಲೆ ಅನ್ನೋ ಪ್ರಶ್ನೆ ಬರೋದಿಲ್ಲ. ಪ್ರಶ್ನೆ
ಅಂದ್ರೆ ಅದಕ್ಕೇನು ಅಬ್ಜೆಕ್ಷನ್ ಹಾಕೋದು ಆ ರೀತಿ ಏನು ಇಲ್ಲ.
ಇಲ್ಲ ಇಲ್ಲ, ಅದು ವಾದ ಮಾಡುವಾಗ ನಮ್ ಪಿ ಪಿನೂ ವಾದ ಮಾಡೇ ಮಾಡ್ತಾರೆ, ಮಾಡಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಎರಡ್ ತಿಂಗಳಾದ ನಂತರ ಆತನಿಂದ ಯಾವುದೇ ಬ್ಯಾಲೆನ್ಸ್ ಇಲ್ವಲ್ಲ ಇನ್ವೆಸ್ಟಿಗೇಷನ್ಗೆ.
ಹೌದು ಹೌದು.
ಆಮೇಲೆ ಕೋರ್ಟ್ ಏನ್ ಹೇಳುತ್ತೆ, ಸುಮ್ ಸುಮ್ಗೆ ಜೈಲಲ್ಲಿ ಇಟ್ಕೊಂಡು ಊಟ ತಿಂಡಿ ಕೊಟ್ಟು ಸ್ಟಾಫ್ ಎಲ್ಲ ಕೊಟ್ಟು ಇದೆಲ್ಲ ಮಾಡ್ಬೇಕಾಗತ್ತಲ್ಲ. ಪ್ರತಿಯೊಬ್ಬ ಆರೋಪಿನ ಜೈಲಲ್ಲಿ ಇಟ್ಕೋಬೇಕಾದ್ರೂ ಇಷ್ಟು ಖರ್ಚು ಅಂತ ಆಗುತ್ತಲ್ಲಪ್ಪ, ಅದೆಲ್ಲ ಯಾಕೆ ಕೊಡ್ಬೇಕು ಅಂತಾರೆ.
ಹೌದು ಹೌದು. ಹೌದು.
ಬೇಕಾದಾಗ ಕರೆದ ತಕ್ಷಣ ಬರ್ಬೇಕು ಅಂತ ಕಂಡೀಷನ್ ಇರುತ್ತಲ್ಲ.
ಹೌದು.
ಆಮೇಲೆ ಆತನ ಇದ್ರ ಮೇಲೂ ಕೂಡ ಒಂದ್ಸಾರಿ ಅವಕಾಶ ಕೊಡ್ತಾರೆ.
ಹ್ಮ್
ಅದರಿಂದ ನಮ್ದೇನ್ ಸಮಸ್ಯೆ ಇಲ್ಲ, ಕೊಡ್ಲಿ.
ಹ್ಮ್
ಅವರು ಅವ್ರ ಮನೆಯವರು ಚೆನ್ನಾಗಿ ಆಲೋಚನೆ ಮಾಡ್ಲಿ.
ಓಕೆ.
ಇನ್ನೇನ್ ಸ್ವಲ್ಪ ದಿವಸದಲ್ಲಿ ಡಿ ಎನ್ ಎ ಬಂದ್ಬಿಡುತ್ತೆ.
ಎಷ್ಟು ದಿನ ಆಗ್ಬೋದು ಸರ್? ತುಂಬಾ ಜನಕ್ಕೆ ಜನರಲ್ಲಿ ಸಹಜವಾಗಿ ಕೇಳ್ತಾರೆ, ಇಷ್ಟು ದಿನ ಬೇಕಾ, ಲೇಟ್ ಆಗ್ತಿದೆಯಲ್ಲ ಲೇಟ್ ಆಗ್ತಿದೆಯಲ್ಲ ಅನ್ನೋಂಥದ್ದು. ಎಷ್ಟು ದಿನ ಆಗ್ಬೋದು ಅನ್ನೋಂಥದ್ದು ನಿಮಗೆ ಏನಾರ ಮಾಹಿತಿ ಇದೆಯಾ ಸರ್?
ಇಲ್ಲ ಇಲ್ಲ, ಏನ್ ಮಾಡಿ ಈಗ ಏನ್ ಮಾಡಿದೆ ಸಂಬಂಧಪಟ್ಟಾಗೆ ಈಗ ಎಲ್ಲರೂ ಕ್ಯೂನಲ್ಲಿದ್ದಾರೆ.
ಹಾ ಹಾ
ಅದಕ್ಕೆ ಮೊದ್ಲಂಗೆ ಇಮಿಡಿಯೇಟ್ ಇಮಿಡಿಯೇಟ್ ಮಾಡುವಂತ ಕೇಸ್ಗಳು ಬೇರೆ, ಈ ತರದ ಕೇಸ್ಗೆ ಅದು ಕ್ಯೂ ಇದೆ, ಪ್ರೋಸೆಸ್ ಸ್ವಲ್ಪ ನಿಧಾನ ಆಗ್ತದೆ.
ಹ್ಮ್ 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 ಓಕೆ ಓಕೆ. ಅಂದ್ರೆ ಇದೇ ಈ ತರ ಅಂತಂದ್ರೆ ಬೇರೆ ಬೇರೆ ಕೇಸ್ಗಳು ಎಲ್ಲವೂ ಕೂಡ ಇರುತ್ತೆ, ಆ ಬೈ ಆರ್ಡರ್ ಪ್ರಕಾರ ಮಾಡ್ತಾರೆ ಅನ್ನೋದು.
ಆ ಬೇರೆ ಲೈನಲ್ಲೇ ಹೋಗ್ಬೇಕಿದು, ಲೈನಲ್ಲಿ ಹೋಗ್ಬೇಕು.
ಓಕೆ ಓಕೆ.
ಈ ತರ ಪ್ರಕರಣಗಳು ರಾಜ್ಯದಲ್ಲಿ ಬಹಳಷ್ಟು ಕಡೆ ನಡೀತಾನೆ ಇರ್ತವೆ, ನೂರಾರಿದೆ.
ಹ್ಮ್ ಹ್ಮ್ ಓಕೆ.
ಆ ಲೈನಲ್ಲಿ ಹೋಗ್ಬೇಕು. ನಮ್ ಇನ್ಫ್ಲೂಯೆನ್ಸ್ ಮಾಡಿ ಮುಂದೆ ತರಕಲ್ಲ ಈಗ ಅವಕಾಶ ಇಲ್ಲ ಮೊದ್ಲಂಗೆ.
ಹ್ಮ್ ಹ್ಮ್
ಆ ಕ್ಯೂನಲ್ಲಿ ಹೋಗ್ಬೇಕು, ಆ ಕ್ಯೂನಲ್ಲಿ ಅದು ಪರೀಕ್ಷೆ ಆಗ್ತದೆ. ಪರೀಕ್ಷೆ ಆದ್ಮೇಲೆ ಆಮೇಲೆ ಅದು ಮತ್ತೆ ಅದು ಸೀಲ್ಡ್ ಕಾಪಿ ಬರ್ತದೆ, ಅದು ಜಡ್ಜ್ ಸಾಹೇಬ್ರ ಮುಂದೆ ಓಪನ್ ಆಗ್ತದೆ. ಅಲ್ಲೇನೆ ಅವ್ರ ಲಾಯರ್ ಅವ್ರ ಲಾಯರ್ ಇವ್ರ ಲಾಯರ್ ಎಲ್ರ ಮುಂದೆನೆ ಅದು ಓಪನ್ ಆಗೇನೆ ಡಿಕ್ಲೇರ್ ಮಾಡ್ತಾರೆ.
Okay sir.
ಅದು ಸ್ವಲ್ಪ ಪ್ರೋಸೆಸ್ ನಿಧಾನ, ಒಂದ್ ತಿಂಗಳು, ಎರಡು ತಿಂಗಳು, ಮೂರ್ ತಿಂಗಳು ಈ ತರ ಟೈಮ್ ತಗೊಂಡ್ಬಿಡುತ್ತೆ.
ಏನಾದ್ರೂ ಒಂದು ಐಡಿಯಾ ಇದೆಯಾ ಸರ್, ಒಂದು ಅವರೇಜ್ ಇಷ್ಟರಲ್ಲಿ ಈ ಇಷ್ಟು ದಿನದಲ್ಲಿ ಆಗ್ಬೋದು ಅನ್ನೋಂಥದ್ದು ಏನಾದ್ರು?
ಇಲ್ಲ, ನಾನು ಚೆಕ್ ಮಾಡ್ತಾ ಇದ್ದೇನೆ, ಆದ್ರೆ ಇಂತಿ ಇಂಥ ದಿವಸ ಇಂಥ ತಿಂಗಳೇ ಬರುತ್ತೆ ಅಂತಾನೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ದಿಢೀರ್ ಅಂತ ಬಂದ್ರು ಬಂದ್ಬಿಡ್ಬೋದು.
ಓಕೆ.
ಅಲ್ಲಿ ಅವ್ರು ಡಿಪೆಂಡ್ ಅಪಾನ್ their work ಅಲ್ಲ, ಅವ್ರದ್ದು ಹೆಂಗೆ ಮಾಡ್ತಾರೆ ಅದು.
ಹ್ಮ್
ಇದು ಸಹಜವಾಗಿ ಇದು ಬಹಳ ಸೂಕ್ಷ್ಮವಾದ ವಿಚಾರ ಆಗಿರೋದ್ರಿಂದ ಇನ್ಫ್ಲೂಯೆನ್ಸ್ ಎಲ್ಲ ಈ ಬೇಗ ಪರೀಕ್ಷೆ ಮಾಡಿ ಅನ್ನೋದು ಅಲ್ಲಿ ವರ್ಕೌಟ್ ಆಗೋಲ್ಲ.
ಹ್ಮ್
ಅದು ಆ ಪ್ರೋಸೆಸ್ ನಲ್ಲಿ ನಡಿಬೇಕು.
ಓಕೆ ಸರ್, ಓಕೆ. ಹ್ಮ್
ಆದ್ರೂ ಪ್ರಯತ್ನ ಪಡೋಣ, ಬೇಗ ಆದಷ್ಟು ಬೇಗ ಆದ್ರೆ ಎಲ್ಲ ಒಂದು ಇತ್ಯರ್ಥ ಆಗುತ್ತಲ್ಲ.
ಹೌದೌದು. ಮತ್ತೆ
ಅಷ್ಟೇ ವಿನ. ಹಾ ಹೇಳಿ ಸರ್, ಹೇಳಿ.
ಈ ಎಲ್ಲ ಪ್ರೋ ನೀವೆಲ್ಲ ಈಗ ಬಂದಿರುವಂತದ್ದು, ಇನಿಷಿಯೇಟಿವ್ ತಗೊಂಡಿರುವಂತದ್ದು ಒಂದು ಒಳ್ಳೆ ಸುಖಾಂತ್ಯ ಆಗ್ಲಿ, ಅವ್ರು ಏನೋ ಆಗೋಗಿದೆ, ಅವರಿಬ್ರು ಮದ್ವೆ ಆಗ್ಲಿ ಅನ್ನುವಂಥದ್ದು ಸರ್. ಅಂದ್ರೆ ಅದಕ್ಕೆ ಡಿ ಎನ್ ಎ ನ ರಿಪೋರ್ಟ್ ನ ಕಾಯ್ತಿದ್ದಾರೆ. ಈಗ ಡಿ ಎನ್ ಎ ರಿಪೋರ್ಟ್ ಬಂತು ಅಂತ ಇಟ್ಕೊಳ್ಳಿ ಆಲ್ಮೋಸ್ಟ್, ಯಾಕಂದ್ರೆ ಹುಡುಗಿಗೆ ಭರವಸೆ ಇದೆ, ಇಲ್ಲ ನಾನು ಬೇರೆ ಏನ್ ನನ್ನ ಕಡೆ ಏನು ಇದಾಗಿಲ್ಲ, ಖಂಡಿತವಾಗಿ ಪಾಸಿಟಿವ್ ಬರುತ್ತೆ ಅನ್ನುವಂಥದ್ದು ಹುಡುಗಿಯ ಇರುವಂತದ್ದು. ಸೊ ಈಗ ಪಾಸಿಟಿವ್ ಬಂದು ಕೂಡ ನಾನು ಲಾಸ್ಟ್ ಟೈಮ್ ಕೂಡ ನಿಮ್ಮ ಹತ್ರ ಕೇಳಿದ್ದೆ, ಇನ್ ಕೇಸ್ ಆಗ್ಲೂ ಕೂಡ ಏನಾದ್ರೂ ಈಗ ಹೊರಗಡೆ ಬಂದಿರುವಂತ ಶ್ರೀಕೃಷ್ಣ ಅವಾಗ್ಲೂ ಕೂಡ ಹಠ ಮಾಡಿದ್ರೆ, ನಾನ್ ಮದ್ವೆ ಆಗಲ್ಲ ಅಂತ ಕೂತ್ಕೊಂಡ್ರೆ ಮತ್ತೆ ಮತ್ತೆ ಹೊಸದಾಗಿ ಕೇಸ್ ಮಾಡ್ಬೋದಾ, ಅಥವಾ ಈ ಕೇಸಲ್ಲೇ ಅವನು ಮತ್ತೆ ಏನಾದ್ರು ಒಳ ಅಂದ್ರೆ ಜೈಲಿಗೆ ಹೋಗ್ಲಿಕ್ಕೆ ಅವಕಾಶ ಇದೆಯಾ ಹೇಗೆ ಸರ್?
ಮತ್ತೆ ಹೊಸ ಕೇಸ್ ಏನಿದೆ ಸರ್, ಡಿ ಎನ್ ಎ ಬಂದ್ಮೇಲೆ ಏನ್ ಸ್ಟ್ಯಾಂಡ್ ತಗೋತಾರೆ? ಯಾರೇ ಏನ್ ಸ್ಟ್ಯಾಂಡ್ ತಗೋತಾರೆ?
ಹ್ಮ್ ಅವರೆಲ್ಲ ಅವ್ರು ಒಪ್ಕೋ ಈಗ ಪಾಸಿಟಿವ್ ಅಂತ ಬಂದ್ರೆ ಅವ್ರು ಒಪ್ಕೊಳ್ಳೇಬೇಕು, ಮದ್ವೆ ಆಗ್ಬೇಕು.
ಏನ್ ತಗೋತಾರೆ? ಅಲ್ಲ ಸರ್, ಏನ್ ತಗೋಣಕ್ ಸಾಧ್ಯ?
ಹ್ಮ್
ಇನ್ನೊಂದ್ಸರಿ ಕಳಿಸು ಅಂತ ಹೇಳ್ತಾರ?
ಹ್ಮ್ ಹ್ಮ್
ಹಂಗಲ್ಲ ಇಲ್ಲಲ್ಲ ಸರ್, ಅವ್ರು ಕೇಳಿರೋದಕ್ಕೆ ಉತ್ತರ ಬಂತು ಅಂದ್ರೆ ಉತ್ತರ ಏನ್ ಬರುತ್ತೋ ಅದ್ರ ಮೇಲೆ ಅವರು ನಿರ್ಣಯ ತಗೋಬೇಕಾಗತ್ತೆ.
ಹ್ಮ್
ಅದು ಬಿಟ್ಟು ಹೊಸ ಕೇಸ್ ಯಾಕಾಗೋಣ ಸರ್? ಆಮೇಲೆ ನಡೆಯೋದು ಬೇರೆ.
ಓಕೆ.
ಅದು ಬಂದ ನಂತರ ಅವನೇ ಅಪ್ಪ ಅಂದ್ಮೇಲೆ ನಾವೆಲ್ಲ ಸುಮ್ಗೆ ಕೂತಿರ್ತೀವ? ಸಮಾಜ ಸುಮ್ಗೆ ಕೂತಿರುತ್ತಾ?
ಖಂಡಿತ ಇಲ್ಲ.
ಕಾನೂನು ಸುಮ್ಗೆ ಕೂತ್ಕೊಳುತ್ತಾ? ಸಂಘ ಸಂಸ್ಥೆ ಸುಮ್ಗೆ ಕೂತ್ಕೋತಾರ?
ಇಲ್ಲ ಇಲ್ಲ.
ಹೆಂಗಾಗುತ್ತೆ? ಅದೆಲ್ಲ ಆಗಲ್ಲ. ಅವ್ರಿಗೊಂದು ಡೌಟ್ ಇದೆ, ಕ್ಲಿಯರ್ ಆಗೋಗ್ಲಿ ತಗೊಳ್ಳಿ.
ಬಟ್ ಅದಕ್ಕೆ ಅವರು ಅವಕಾಶ ಕೊಡಲ್ಲ ಅಂತ ಹೇಳಿ ನಿಮ್ಗೆ ನಂಬಿಕೆ ಇದೆ ಅಲ್ವಾ ಸರ್?
ಇಲ್ಲ ಸರ್, ಅದ್ ಹೆಂಗ್ ಸರ್ ಆಗತ್ತೆ? ಏನದು ಕಾನೂನು ಏನು ಯಾರಪ್ಪನ ಮನೆ ಕೊಟ್ಟಿದ್ದು
ಅಲ್ಲ ಅದೇ ಅಂದ್ರೆ ಈ ರೀತಿ ನಾನು ಮತ್ತೆ ಹಠ ಹಿಡಿಯಲ್ಲ ಅಂತ ಹೇಳಿ ಈಗ ಡಿ ಎನ್ ಎಲ್ ಕನ್ಫರ್ಮ್ ಆದ ನಂತರ ಇದಕ್ಕೆಲ್ಲ ಅವಕಾಶ ಕೊಡಲ್ಲ, ಅವನು ಮದ್ವೆ ಆಗ್ತಾನೆ ಅನ್ನುವಂಥದ್ದು ನಿಮ್ಮ ಆಶಾಭಾವನೆ.
ಆಗ್ಬೇಕು ಅಂತಾನೆ ತಾನೆ.
ಹ್ಮ್ ಹ್ಮ್
ಆಗ್ಲಿಲ್ಲ ಅಂದ್ರೆ ಆಮೇಲೆ ತುಂಬಾ ಅದು ಬೇರೆ, ಅದೆಲ್ಲ ಇವತ್ತು ಮಾತಾಡೋದೇ ಬೇಡ ಅನ್ಸುತ್ತೆ.
ಹ್ಮ್ ಇಷ್ಟು ಅರ್ಲಿ ಅನ್ಸುತ್ತೆ.
ಅದೆಲ್ಲ ಏನ್ ಅವಶ್ಯಕತೆ ಇಲ್ಲ.
ಹಾ
ಬರ್ಲಿ, ಡಿ ಎನ್ ಎ ಬರ್ಲಿ, ಅವ್ರಿಗೊಂದ್ ಸಮಾಧಾನ ಆಗ್ಲಿ
ಓಕೆ
ಅಂತ. ಅದೇ ನಾನು ಅವ್ರಿಗೆ ಎಲ್ಲರೂ ಅನ್ಕೊಂಡು ಯಾರೋ ಅಯ್ಯೋ ಬೇಲ್ ಸಿಕ್ಬಿಡ್ತು ಎಲ್ಲ ಮುಗ್ದೋಯ್ತು ಅದೆಲ್ಲ ಇಲ್ಲಪ್ಪ. ಆ ಅಮ್ಮನ್ ಫೋನ್ ಮಾಡಿ ಮಾತಾಡ್ದೆ ನಾನು ನಿನ್ನೆನೆ.
ಹ್ಮ್ ಹ್ಮ್ ಹ್ಮ್
ಸಹಜವಾಗಿ ಇರ್ತದೆ, ನೀವು ಟೆನ್ಷನ್ ಮಾಡ್ಕೋಬೇಡಮ್ಮ.
ಹ್ಮ್
ಈಗ ಎಂತೆಂತ ಪ್ರಕರಣಗಳಲ್ಲಿ ಬೇಲಿಂದ ಈಚೆ ಬಂದ ತಕ್ಷಣನೇ ಅವರು ನಿರಪರಾಧಿ ಆಗೋದ್ರು ಅಂತ ಅರ್ಥನಾ?
ಅ- ಅಲ್ಲ,
ಅಪರಾಧಿ ಆಗಿ ಒಳಗಡೆ ಹೋಗಿರೋದು ಲಕ್ಷ ಕೇಸ್ಗಳಿದೆ.
ಹೌದು,
ಇದೊಂದು ಅವಕಾಶ ಕೊಡುತ್ತೆ ಕೋರ್ಟ್ ಅಷ್ಟೇ, ಎಲ್ರಿಗೂ ಕೊಟ್ಟಿದೆ.
ಹ್ಮ್
ಇರ್ಲಿ ಹುಡುಗ, ಒಳ್ಳೇದಾಗ್ಲಿ, ಚರ್ಚೆ ಮಾಡ್ಕೊಳ್ಳಿ ಮನೆಯವ್ರ ಜೊತೆ ಕೂತ್ಕೊಂಡು.
ಈಗ ಹೊರಗಡೆ ಬಂದಿರೋದ್ರಿಂದ ಒಂದಷ್ಟು ಮುಕ್ತ ಚರ್ಚೆಗೆ ಅವಕಾಶ ಇದೆಯಲ್ಲ, ಅವರೆಲ್ಲ ಒಟ್ಟಿಗೆ ಕುತ್ಕೊಂಡು ಮಾತಾಡ್ಕೊಂಡು ಅಲ್ವಾ? ಈಗ ಏನೇ ಆದ್ರೂ ಜೈಲಲ್ಲಿ ಹೋಗಿ ಮೀಟ್ ಮಾಡಿ ಮಾತಾಡಕ್ಕಿಂತ ಒಂದು ಒಳ್ಳೆ ಆ ವಾತಾವರಣದಲ್ಲಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಮಾತಾಡಿದಾಗ ಒಂದಷ್ಟು ಇನ್ನೂ ಕೂಡ ನಿಮ್ ನೀವೇನ್ ಅನ್ಕೊಂಡಿದೀರಿ ಆ ರೀತಿಯಾದಂತ ಒಂದು ಪಾಸಿಟಿವ್ ರಿಸಲ್ಟೇ ಬರುತ್ತೆ ಅಂತ ಅನ್ಸುತ್ತಲ್ವಾ ಸರ್?
ಅಲ್ಲ, ಬುದ್ಧಿವಂತಿಕೆಯಿಂದ ಮಗನ್ ಸರಿದಾರಿಗೆ ತರೋದು ಅವ್ರ ತಂದೆ ತಾಯಿಗಳ ಕರ್ತವ್ಯ.
ಹ್ಮ್
ನೋಡೋಣ, ಕಾಲ ನಿರ್ಣಯ ಮಾಡುತ್ತಲ್ಲ ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆ.
Yes sir, S.
ನಾನು ಒಂದ್ ಎರಡ್ ಮೂರ್ ದಿವಸ ಬಿಟ್ಕೊಂಡು ಅವ್ರ ಮನೆಗೆ ಹೋಗಿ ಸುಮ್ಗೆ ಅವ್ರು ಮಾತಾಡ್ಸ್ಕೊಂಡ್ ಬರ್ತೇನೆ.
ಹ್ಮ್ ಹ್ಮ್ ಅಂದ್ರೆ ಇವ್ರ ಮನೆಗೆ, ಆ ಶ್ರೀಕೃಷ್ಣನ ಮನೆಗೆ ಏನಾದ್ರು ಹೋಗ್ತೀರಾ ಏನೋ?
ಇದಾಗೋದ್ ಬೇಡ. ಇಲ್ಲ ಇಲ್ಲ, ನಮ್ಗ್ ಸ ಈಗ ಇನ್ಮೇಲೆ ಏನಿದೆ ಅವಶ್ಯಕತೆ ಇಲ್ಲ.
ಹ್ಮ್ ಡಿ ಎನ್ ಎ ಟೆಸ್ಟ್ ಬರ
ಇನ್ನು ಯಾರನ್ನೂ ಹೋಗಿ ಮಾಡಿ ಅಂತಾನು ಕೇಳೋ ಅವಶ್ಯಕತೆ ಬರೋದಿಲ್ಲ.
ಓಕೆ, ಡಿ ಎನ್ ಎ ರಿಸಲ್ಟಿಗೆ ವೇಟ್ ಮಾಡ್ತಿದ್ದೀರಿ ಅಷ್ಟೇ.
ಎಲ್ಲರೂ ಅದಕ್ಕೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಬರ್ಲಿ, ಬಂದು ಒಳ್ಳೆ ಸುಖಾಂತ್ಯ ಕಂಡ್ರೆ ದೇವ್ರಿಗೊಂದು ದೊಡ್ಡ ನಮಸ್ಕಾರ ಮಾಡ್ದಂಗ ಆಗುತ್ತೆ.
Yes sir, yes sir.
Thank you sir, thank you.
Okay sir, thank you.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.